ರಾಜ್ಯದ ಜನ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ವಿಶೇಷವಾಗಿ SC ST ಜನಾಂಗ, ದಲಿತ ಸಮುದಾಯದವರು. ನಮಗೆಲ್ಲ ಲೋನ್ ಬರಬೇಕಾಯಿತು. ಆ 187 ಕೋಟಿ ಅಕ್ರಮ ಆಗಿದೆ, ಆ ವಾಪಸ್ ನಮಗೆಲ್ಲ ಬರುತ್ತೆ ಮತ್ತು ಅವ್ರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ದಲಿತರ ಹಣ ಮುಟ್ಟಿದ್ರೆ ಅವರು ಸರ್ವನಾಶ ಆಗೋಗ್ತಾರೆ ಅನ್ನೋ ಒಂದು ಎಚ್ಚರಿಕೆಯ ನಡೆ ಸರ್ಕಾರದಿಂದ ಆಗುತ್ತೆ ಅಂತ ಎಲ್ಲ ನಿರೀಕ್ಷೆ ಮಾಡಿದರು. ನಿನ್ನೆ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಅದಕ್ಕೆಲ್ಲ ನಮ್ಮ ಮಂತ್ರಿ ಏನು ಮಾಡಿಲ್ಲ, ನಮ್ಮ ಅಧ್ಯಕ್ಷ ಏನು ಮಾಡಿಲ್ಲ, ಎಲ್ಲ ಅಧಿಕಾರಿಗಳೇ ಮಾಡಿರೋವಂಥದ್ದು. ಅದು ಆ ಅಧಿಕಾರಿ BJP ಇದ್ದಾಗ ಸ್ಕ್ಯಾಂಡಲ್ ಮಾಡಿದ್ದ. ಅಂದರೆ ನಾವು ನಿಲುವಳಿ ತಂದಿರೋವಂಥದ್ದು ಈ ದಲಿತರ ಹಣ ಏನಿದೆ ವಾಪಸ್ ಬರಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಈಗಾಗಲೇ ಒಬ್ಬರು ಜೈಲಲ್ಲಿದ್ದಾರೆ, ಇನ್ನೊಬ್ಬರು ಜೈಲಿಗೆ ಹೋಗೋ ಸ್ಟೇಜಲ್ಲಿದ್ದಾರೆ. ನಮ್ಮ ಕಳಕಳಿ ಇದ್ದಿದ್ದು ಈ ಹಗರಣವನ್ನು ಮುಚ್ಚಾಕಬಾರ್ದು ಅನ್ನೋದು. ಆದರೆ ನಿನ್ನೆ ಕಾಂಗ್ರೆಸ್ ಅವ್ರು ಮಾಡಿದಂಥದ್ದು ಎಲ್ಲನೂ ಕೂಡ ಈ ಹಗರಣವನ್ನು ಮುಚ್ಚಾಕುವಂಥ ಸ್ಪಷ್ಟವಾದಂಥ ಒಂದು ತೀರ್ಮಾನವನ್ನು ಅದಕ್ಕೆ ಮುಂಚೆ DK Shivakumar ಅವರು ಹೇಳಿದರು. ನಾನು ಫ್ಲೋರಲ್ಲೇ ಹೇಳ್ತಾ ಇದ್ದೀನಿ, ನಾಗೇಂದ್ರ ಆಗಲಿ ದಗ್ಗಲ್ಲಾಗಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತೇಳಿ ನಾನು ಫ್ಲೋರಲ್ಲೇ ಹೇಳ್ತೀನಿ ಅಂತ ಹೇಳಿದರು. ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ ಸಿದ್ದರಾಮಯ್ಯನವರು ಕೂಡ ಯಾರ್ದು ಪಾತ್ರ ಇಲ್ಲ, ಎಲ್ಲ ಅಧಿಕಾರಿಗಳು. ಆಶ್ಚರ್ಯ ಆಗೋದು, ಎಲ್ಲ ಅಧಿಕಾರಿಗಳೇ ಅಂತ ಹೇಳಿದ್ರೆ ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ ಸಿದ್ದರಾಮಯ್ಯನವರು ಈ ಥರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನು ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು. ಈಗ ನಾನು ಅವ್ರನ್ನ ಕೇಳ್ತೀನಿ, ಎಲ್ಲ ಅಧಿಕಾರಿಗಳೇ ಮಾಡಿದ್ರೆ ನೀವೇನು ಕತ್ತೆ ಕಾಯ್ತಾ ಇದ್ದೀರಾ? ನಿಮ್ಮ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಅಧಿಕಾರಿ ಹಿಂದೆ ಭ್ರಷ್ಟಾಚಾರ ಮಾಡಿದರೆ ಸೆಲೆಕ್ಟ್ ಮಾಡಿ ಅದೇ ಅಧಿಕಾರಿನ ಯಾಕಪ್ಪ ಹಾಕಿದ್ರಿ, ಯಾಕೆ ಅಲ್ಲಿ ಉಳಿಸ್ಕೊಂಡ್ರಿ ಅವ್ರನ್ನ?
ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. 40 ವರ್ಷಗಳ ಸಿದ್ದರಾಮಯ್ಯ ನಾನು ಕ್ಲೀನ್ ಕ್ಲೀನ್ ಅಂತ ಇದ್ರಲ್ಲ, ಈಗ ಅವರ ಶುದ್ಧ ಹಸ್ತ, ಅವರ ಮುಖವಾಡ ಕಳಚಿ ಬಿದ್ದೋಗಿದೆ. ಇದರಿಂದ ಸಿದ್ದರಾಮಯ್ಯನವರು ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡಿದ್ದಾರೆ. ಅಂದರೆ ಈ ಹಗರಣನ ಹೆಂಗೆಂಗೆ ತಿರುಚಬೇಕು ಅನ್ನೋದು ಸಿದ್ದರಾಮಯ್ಯನವರು ಪಾಪ 3-4 ದಿನದಿಂದ ಅದೇ ಕೆಲಸ ಮಾಡ್ತಾ ಇದ್ದಾರೆ. ದುಡ್ಡು ಯಾರ್ದ್ರಿ? ಕರ್ನಾಟಕ ಸರ್ಕಾರದ ದುಡ್ಡು, ದುಡ್ಡು ದಲಿತರದು. ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ ಹಣ ಕೊಟ್ಟಿರೋದಲ್ಲಿ ಅದಕ್ಕೆ ಆ ಬ್ಯಾಂಕಿಗೆ, ಆ ಕಳ್ಳ ಬ್ಯಾಂಕಿಗೆ ತಗೊಂಡೋಗಿ, ಕಳ್ಳ ಅಕೌಂಟು, ಕಳ್ಳ ಬ್ಯಾಂಕಲ್ಲ, ಕಳ್ಳ ಅಕೌಂಟು, ಕಳ್ಳ ಬ್ಯಾಂಕಲ್ಲ, ಕಳ್ಳ ಅಕೌಂಟ್ಗೆ ತಗೊಂಡೋಗಿ ಇಟ್ಟೋರು ಯಾರು? ನಿಮ್ಮ ಅಧಿಕಾರಿಗಳೇ. ದುಡ್ಡು ನಮ್ಮದು, ಅನಾಥರೈಸ್ ಸರ್ಕಾರದ ಆದೇಶ ಇದ್ದರೂ ಎರಡು ಅಕೌಂಟ್ ಮಾಡಬಾರ್ದು ಅಂತ ಮಾಡಿ ಅದಕ್ಕೆ ಆರ್ಡರ್ ಕಾಪಿ ಎಲ್ಲ ಕೊಟ್ಟು ಅಲ್ಲಿ ಮಾಡಿದವರು ರಾಜ್ಯ ಸರ್ಕಾರದವರು.